ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir Leyland sir.
ಮಾಡಲು?
6 ತಿಂಗಳು ಗಾಡಿ ಸರ್, 23.
ಹೊಸ ಗಾಡಿನಾ?
ಹಾಂ ಸರ್, ಹೌದು.
ಏನು ಹೊಸ ಗಾಡಿ ನೀವು ಕೊಡ್ತಾ ಇರೋದು?
ಸರ್, ಹೊಸ ಗಾಡಿ ಅಂದರೆ ಇವಾಗ ನಾನು ಬೇರೆ ವೆಹಿಕಲ್ ತೊಗೋತಾಯಿದ್ದೆ, ದೊಡ್ಡ ಗಾಡಿನೇ.
ಹೌದಾ?
ಹಾಂ, ಇದು ಕೊಟ್ಬಿಟ್ಟು ದೊಡ್ಡ ಗಾಡಿ ತೊಗೋತಾಯಿದ್ದೆ, ಅದಕ್ಕೋಸ್ಕರ.
ಲೋನ್ ಏನಾರು ಮಾಡ್ಸಿರ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇದೆ ಸರ್, ಹೌದು.
ಎಷ್ಟಿದೆ ಲೋನು?
ಸರ್, 5 ವರ್ಷಕ್ಕೆ ಹಾಕ್ಸಿದ್ದೀನಿ. 9 ಲಕ್ಷ ಗಾಡಿ ಸರ್ ಇದು.
ಹ್ಞೂ.
₹1,20,000 ಡೌನ್ ಪೇಮೆಂಟ್ ಮಾಡಿದ್ದೀನಿ.
ಇನ್ನು ಮಿಕ್ಕಿದ್ದೆಲ್ಲ ಲೋನ್ ಐತಾ?
ಹೌದು ಸರ್. ಲೋನ್ ಕಂಟಿನ್ಯೂ ಕೊಡ್ತೀನಿ.
ಎಲ್ಲಿ ಗಾಡಿ Location?
ಲೋನ್ ಇದು ಬಂದು ಸರ್ ಲಗ್ಗೆರೆ, Bengaluru ಸರ್.
ಲೋನ್ ಎಲ್ಲ ಸೇರಿಬಿಟ್ಟು ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ನಾನು ಬಾಡಿ ಎಲ್ಲ ಕಟ್ಸಿದ್ದೆ, 6 ತಿಂಗಳು ಜಾಸ್ತಿ ಏನು ಗಾಡಿ ಓಡಿಲ್ಲ, 15,000 ಓಡೈತೆ.
ಹ್ಞೂ. ಹ್ಞೂ.
ಲೋನ್ ಕಂಟಿನ್ಯೂ ಕೊಡ್ತೀನಿ. ನಿಮ್ಮ ಕಡೆಯಿಂದ ಏನಾರು ಬಂದರೆ ಸರ್ ಒಂದು ಎರಡರ ಒಳಗಡೆ ಕಡಿಮೆ ಮಾಡ್ಕೊತೀನಿ.
ಲೋನ್ ಕಂಟಿನ್ಯೂ ಮಾಡ್ಕೊಂಡ್ರೆ ನಿಮ್ಮ ಕೈಯಾಗೆ 2 ಲಕ್ಷ ಕೊಡಬೇಕು.
ಹಾಂ ಸರ್, ಹೌದು. ನಿಮ್ಮ ಕಡೆಯಿಂದ ಬಂದರೆ ಕಡಿಮೆ ಮಾಡ್ಕೊತೀನಿ.
ಓಕೆ ಸರ್, ಸಬ್ಮಿಟ್ ಮಾಡ್ತೀವಿ ವಿಡಿಯೋ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ ಸರ್, ಹೌದು, ಮಾಡ್ಕೊಡ್ತೀನಿ.
Okay sir, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವೀಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.